ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ನಮ್ಮ ಸುತ್ತಮುತ್ತನೇ ಬೆಳ್ಕೊಳ್ಬೋದು ಮತ್ತು ನಮ್ಮ ಮಾಲಿನ್ಯವನ್ನು ಸ್ವಲ್ಪ ಕಡಿಮೆ ಮಾಡೋ ಅಂಥ ಗಿಡಗಳ ಬಗ್ಗೆ ತಿಳ್ಕೊಳ್ಳೋಣವಾ? ಮೊದಲನೇದಾಗಿ ನಿಮಗೆಲ್ಲ ಗೊತ್ತೇ ಇದೆ ಒಂದು ಗಿಡದ ಬಗ್ಗೆ. ಇದು ಯಾವುದು ಅಂದರೆ ನಾವು ಪೂಜೆ ಕೂಡ ಮಾಡ್ತೀವಿ, ತುಳಸಿ ಗಿಡ. ತುಳಸಿ ಗಿಡವನ್ನು ನಾವು ಮನೆಯಲ್ಲಿ ಎಷ್ಟು ಜಾಸ್ತಿ ಬೆಳೆಸ್ತೀವಿ ಅಷ್ಟು ನಮಗೆ ಸೊಳ್ಳೆ ಕಾಟ ಕಡಿಮೆ ಆಗುತ್ತೆ. ಆದ್ದರಿಂದ ನಿಮ್ಮ ಮನೆಯಲ್ಲಿ ಎಲ್ಲೆಲ್ಲಿ ಜಾಗ ಇದೆಯೋ ಆದಷ್ಟು ಬಿಸಿಲು ಬೀಳೋ ಕಡೆ ನೀವು ತುಳಸಿ ಗಿಡಗಳನ್ನು ಬೆಳೆಸ್ಕೊಳ್ಳಿ. ಇದರಿಂದ ಸೊಳ್ಳೆಗಳು ಬರೋದು ಬಹಳ ಕಡಿಮೆ ಆಗುತ್ತೆ. ಇದು ನನ್ನ ಪ್ರತ್ಯಕ್ಷ ಅನುಭವ ಕೂಡ, ಅದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇನ್ನೊಂದು ಗಿಡ ಯಾವುದು ನಮಗೆ ಮಾಲಿನ್ಯಕ್ಕೆ ಬಹಳ ಸಹಾಯ ಮಾಡೋ ಅಂಥದ್ದು ಅಂತಂದರೆ ಇದರ ಹೆಸರು ಸ್ಪೈಡರ್ ಪ್ಲಾಂಟ್ ಅಂತ ಹೇಳ್ತಾರೆ. ನೋಡಿ, ಇದೇ ಸ್ಪೈಡರ್ ಪ್ಲಾಂಟ್. ಈ ಸ್ಪೈಡರ್ ಪ್ಲಾಂಟ್ ಬಹಳ ಸುಲಭ ಬೆಳೆಯೋದೇನು ಕಷ್ಟ ಇಲ್ಲ. ನೀವು ಚಿಕ್ಕ ಚಿಕ್ಕ ಕುಂಡಗಳಲ್ಲಿ, ಪ್ಲಾಸ್ಟಿಕ್ ಕುಂಡ ಅಥವಾ ಮಣ್ಣಿನ ಕುಂಡದಲ್ಲಿ ಬೆಳೆಸ್ಕೊಳ್ಬಹುದು. ಒಂದು ಗಿಡ ನೆಟ್ಟರೆ ಅದು ಬರ್ತಾ ಜಾಸ್ತಿ ಆಗ್ತಾ ಬರುತ್ತೆ. ಅದು ಅಲ್ಲದೆ ಅದರಿಂದ ಒಂದೊಂದ್ಸಲ ಒಂದು ಕಡ್ಡಿ ಹಾಗೆ ಬರುತ್ತೆ. ಆ ಕಡ್ಡಿ ತುದಿನಲ್ಲಿ ಕೂಡ ಒಂದು ಚಿಕ್ಕ ಗಿಡ ಬರುತ್ತೆ. ಅದನ್ನು ತೆಗೆದು ನೀವು ಬೇರೆ ಕಡೆ ಹಾಕ್ಕೊಳ್ಬೋದು. ಇದು ಎಲೆಗಳು ನೋಡಿದ್ರೆ ಉದ್ದವಾಗಿರುತ್ತೆ, ಹುಲ್ಲಿನ ಥರ, ಮಧ್ಯದಲ್ಲಿ ಬಿಳಿ ಇರುತ್ತೆ, ಆಚೆ ಈಚೆ ಹಸಿರಿದೆ. ಈ ಗಿಡದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಇದು ನಮ್ಮ ಸುತ್ತಮುತ್ತ ಇರೋ ಗಾಳಿಯಲ್ಲಿರುವಂತಹ ವಿಷಕಾರಿ ಅನಿಲಗಳು ಮತ್ತೆ ಕಾರ್ಬನ್ ಡೈಆಕ್ಸೈಡ್ ಅಥವಾ ಇಂಗಾಲದ ಡೈಆಕ್ಸೈಡನ್ನು ಹೀರ್ಕೊಂಡು ಗಾಳಿಯನ್ನ ಶುದ್ಧ ಮಾಡುತ್ತೆ. ಇನ್ನೊಂದು ಇದರ ಗುಣ ಅಂತಂದ್ರೆ, ಈ ಗಿಡನ ನೀವು ಮನೆ ಒಳಗೆ ಕೂಡ ಇಟ್ಕೊಳ್ಬೋದು. ಅಂದ್ರೆ ಒಳಾಂಗಣದ ಗಿಡ ಅಥವಾ ಇಂಡೋರ್ ಪ್ಲಾಂಟ್ ಅಂತ ಕೂಡ ಇದನ್ನ ಇಟ್ಕೊಂಡು ನೀವು ಬೆಳೆಸ್ಬೋದು. ಸ್ವಲ್ಪ ದಿನ ಇಟ್ಕೊಂಡು ಮತ್ತೆ ಹೊರಗಡೆ ಇಡೋದು. ಅಂದ್ರೆ ತಕ್ಷಣ ಬಿಸಿಲಿನಲ್ಲಿ ಇಡಬೇಡಿ, ಸ್ವಲ್ಪ ತಂಪಾಗಿ ನೆರಳಲ್ಲಿರೋ ಕಡೆ ಇಡಿ. ಮತ್ತೆ ಕೆಲವು ದಿನ ಆದ್ಮೇಲೆ ಒಳಗಡೆ ಇಟ್ಕೊಳ್ಬೋದು. ಇದು ಸ್ಪೈಡರ್ ಪ್ಲಾಂಟ್ ಅಥವಾ ಇದಕ್ಕೆ ಸಸ್ಯ ವಿಜ್ಞಾನದಲ್ಲಿ ಕ್ಲೋರೋಫೈಟಮ್ ಅಂತ ಕರೀತಾರೆ. ನೋಡಿ, ಇದು ಇನ್ನೊಂದು ಬಹಳ ಉಪಕಾರಿ ಗಿಡ. ಇದಕ್ಕೆ ಕಾಮನ್ ಹೆಸರು ಏನು ಅಂತಂದ್ರೆ ಸ್ನೇಕ್ ಪ್ಲಾಂಟ್ ಅಂತಾನು ಹೇಳ್ತಾರೆ. ಯಾಕಂದ್ರೆ ಹಿಂಗೆ ಉದ್ದುದ್ದಕ್ಕಿದೆ ಎಲೆಗಳು, ಅಥವಾ ಮದರಿನ್ ಲಾಸ್ ಟಂಗ್ ಅಂತಾನು ಹೇಳೋದುಂಟು ಇದಕ್ಕೆ. ಈ ಗಿಡದ ವಿಶೇಷತೆ ಏನು ಅಂತಂದ್ರೆ, ಇದಕ್ಕೆ ನೀವು ಜಾಸ್ತಿ ನೀರು ಕೂಡ ಹಾಕೋಗೋದಿಲ್ಲ.
ಒಣಗೋದಿಲ್ಲ ಇದು ಬೇಗ, ಗಟ್ಟಿಯಾಗಿರುತ್ತೆ ಎಲೆಗಳು. ನೋಡಿ ಎಷ್ಟು ದಪ್ಪ ಇದೆ ಎಲೆಗಳು. ಮತ್ತೆ ಇದರ ಗುಣ ಕ್ಲೋರೋಫೈಟಮ್ ಹಾಗೆ ಇದೆ. ಅಂದರೆ ಇದು ನೀವು ಎಲ್ಲಿಟ್ಟರೆ ಅಲ್ಲಿರುವಂತಹ ಬೇಡದ ಅನಿಲಗಳು ಇರುತ್ತಲ್ಲ ನಮ್ಮ ಗಾಳಿನಲ್ಲಿ, ಅದನ್ನೆಲ್ಲ ಹೀರ್ ಹೀರ್ಕೊಳ್ಳುತ್ತೆ ಮತ್ತು ಗಾಳಿನ ಶುದ್ಧ ಮಾಡಿ ನಮಗೆ ಕೊಡುತ್ತೆ. ಆದ್ದರಿಂದ ಈ ತರಹ ಗಿಡಗಳು ನಾವು ಆದಷ್ಟು ಮನೆ ಸುತ್ತಮುತ್ತ ಮತ್ತು ಮನೆ ಒಳಗಡೆ ಇಟ್ಕೊಂಡ್ರೆ ತುಂಬ ಒಳ್ಳೆಯದಲ್ವಾ. ಇನ್ನು
ಅಲೋವೆರಾ ಗಿಡ ಥರನೇ ಬರುತ್ತಲ್ವ ಇದು?
ಇನ್ನೊಂದು ಗಿಡ ಯಾವುದು ಅಂತಂದರೆ ಅಲೋವಿರಾ ಅಥವಾ ಲೋಳಿಸರ ಅಂತ ಹೇಳೋವಂಥದ್ದು. ಇದು ಕೂಡ ನಮಗೆ ಬಹಳ ಹಿಂದಿನಿಂದಾನೇ ಗೊತ್ತಿದೆ. ನಾನು ಗಮನಿಸಿದ್ದೀನಿ, ನಾನು ಚಿಕ್ಕವಳಾಗಿದ್ದಾಗ ಕೂಡ ಈ ಅಲೋವಿರಾ ಗಿಡನ ಅಥವಾ ಲೋಳಿಸರನ ಮನೆಯಲ್ಲಿ ಎಲ್ಲಾರು ಒಂದು ಕಡೆ ಮೇಲ್ಗಡೆಯಿಂದ ಅದನ್ನು ನೇತು ಹಾಕಿರ್ತಾ ಇದ್ರು. ಅದು ಸೊಳ್ಳೆನೂ ಬರಲ್ಲ ಅಂತಾರೆ, ಅಥವಾ ಸೊಳ್ಳೆ ಬಂದು ಅದರಲ್ಲೇ ಕೂತ್ಕೊಂಡ್ಬಿಟ್ಟಿರುತ್ತೆ. ಅಥವಾ ಇನ್ನೊಂದು ತುಂಬ ಮುಖ್ಯವಾದ ವಿಷಯ ಏನು ಅಂತಂದರೆ, ಇದು ಕೂಡ ಗಾಳಿಯನ್ನು ಶುದ್ಧ ಮಾಡುತ್ತೆ. ಹಾಗಾಗಿ ಇದು ಕೆಲವು ಗಿಡಗಳ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಇನ್ನೊಂದು ಏನು ಅಂತಂದರೆ, ಕೆಲವು ಹೂಗಳು ಕೂಡ ನಾವು ಬೆಳೆದ್ರೆ ಅದು ಕೂಡ ನಮಗೆ ಸೊಳ್ಳೆನ ಕಂಟ್ರೋಲ್ ಮಾಡೋದಕ್ಕೆ ಬಹಳ ಉಪಕಾರಿಯಾಗಿರುತ್ತೆ. ಒಂದು ಯಾವುದು ಅಂತಂದರೆ, ನಾವೆಲ್ಲ ನೋಡಿರೋಂಥ ಹೂವೇನೆ ಚೆಂಡು ಹೂವು ಅಂತ ಹೇಳ್ತಾರೆ. ಈ ಚೆಂಡು ಹೂವು ಒಳ್ಳೆ ಗುಂಡಾಗಿರುತ್ತೆ, ನೀವು ನೋಡಿದ್ದೀರಾ. ಅದು ಹಳದಿ ಬಣ್ಣದಲ್ಲಿ ಸಾಮಾನ್ಯವಾಗಿ ಬರುತ್ತೆ, ಆಮೇಲೆ ಆರೆಂಜ್ ಕಲರ್ ಇರುತ್ತೆ, ಅಥವಾ ಇನ್ನೂ ಒಂಥರ ಕೆಂಪಿನ ಥರದ್ದು ಬರ್ತಾ ಇರುತ್ತೆ. ಈ ಹೂವಿಗೆ ಒಂಥರ ತೀಕ್ಷ್ಣವಾದ ಪರಿಮಳ ಇರುತ್ತೆ, ನೀವು ಗಮನಿಸಿರ್ಬೋದು. ಅದರ ವಾಸನೆ ನೋಡಿದ್ರೆ ನಮ್ಮ ಮಲ್ಲಿಗೆ ಈ ಥರ ಇರೋದಿಲ್ಲ, ತೀಕ್ಷ್ಣವಾಗಿ ಘಾಟ್ ಥರ ಸ್ವಲ್ಪ ಇರುತ್ತೆ. ಇದನ್ನು ಹಾರದಲ್ಲೂ ಉಪಯೋಗಿಸ್ತಾರೆ. ಮತ್ತು ಉತ್ತರ ಭಾರತದಲ್ಲಿ ಬೇರೆ ಮಲ್ಲಿಗೆ ಹೂಗಳು ಅದೆಲ್ಲ ಅಷ್ಟು ಸಿಗೋಲ್ಲ, ಆದ್ರಿಂದ ಇದನ್ನು ದೇವ್ರ ಪೂಜೆಗೆ ಕೂಡ ಅವರು ತುಂಬ ಉಪಯೋಗಿಸ್ತಾರೆ ಅಲ್ಲಿ. ಈ ಹೂವಿನ ವಿಶೇಷತೆಗಳು ಏನಪ್ಪಾ ಅಂತಂದರೆ, ಈ ಚೆಂಡು ಹೂವು ನೀವು ಮನೆಯಲ್ಲಿ ಹಾಕಿದ್ರೆ ಸೊಳ್ಳೆಗಳನ್ನು ನಿಯಂತ್ರಣ ಮಾಡುತ್ತೆ. ಸೊಳ್ಳೆಗಳು ಅಷ್ಟು ಬರೋದಿಲ್ಲ, ಬೇರೆ ಕೀಟಗಳು ಕೂಡ ಬರೋದಿಲ್ಲ. ಅಂದರೆ ಇನ್ಯಾವ್ದಾದ್ರು ಮಿಡತೆ ಇರ್ಬೋದು, ಇನ್ನು ಬೇರೆ ಥರ ಯಾವ್ದಾದ್ರು ಹುಳಗಳು, ಇವು ಕೂಡ ಅಷ್ಟಾಗಿ ಬರೋದಿಲ್ಲ. ಅದನ್ನೆಲ್ಲ ಇದು ಕಂಟ್ರೋಲ್ ಮಾಡೋ ಅಂಥದ್ದು. ಜೊತೆಗೆ ಈ ಹೂವು ಜೇನು ಹುಳುಗಳನ್ನು ಆಕರ್ಷಣೆ ಮಾಡುತ್ತೆ. ನಮಗೆ ಜೇನು ಇಲ್ಲದೆ ಇದ್ದರೆ ಆಗೋದೇ ಇಲ್ಲ. ಒಂದು ಲೆಕ್ಕದ ಪ್ರಕಾರ ಜೇನು ಹುಳುಗಳೆಲ್ಲ ಈ ಪ್ರಪಂಚದಿಂದ ಹೊರಟೋಗ್ಬಿಟ್ರೆ ಅಥವಾ ನಾವು ಅವುಗಳನ್ನೆಲ್ಲ ಸಾಯಿಸ್ಬಿಟ್ರೆ ನಾವಿನ್ನು ಆಮೇಲೆ ಮೂರೇ ವರ್ಷ ಅಂತ ಇರೋಕ್ಕಾಗೋದು, ಆ ಥರ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಹಾಗಾಗಿ ಪರಾಗಸ್ಪರ್ಶ ಅನ್ನೋ ಒಂದು ಕ್ರಿಯೆಗೆ ನಮಗೆ ಜೇನು ಬೇಕೇ ಬೇಕು.
ಪರಾಗಸ್ಪರ್ಶ ಅಂತಂದ್ರೆ ಈಗ ಎರಡು ಹೂವುಗಳಿರುತ್ತೆ ಅಂತ ತಿಳ್ಕೊಳ್ಳಿ. ಒಂದು ಹೂವಿಂದ ಇನ್ನೊಂದು ಹೂವಿಗೆ ಜೇನು ಹಾರ್ತಾ ಇರುತ್ತೆ, ನಿಮಗೆ ಗೊತ್ತಿದೆ ಅದು. ಆಗ ಅದ್ರ ಜೊತೆಗೇನೆ ಅದು ತನ್ನ ದೇಹದ ಮೇಲೆ ಆ ಪರಾಗ ಅಂತ ಯಾವ್ದಿರುತ್ತೆ ಹೂಗಳಲ್ಲಿ, ಅದನ್ನ ಒಂದು ಹೂವಿಂದ ಇನ್ನೊಂದು ಹೂವಿಗೆ, ಅದಕ್ಕೇನು ಗೊತ್ತಿರಲ್ಲ, ಆದ್ರೆ ಅದು ಒಂದು ಹೂವಿಂದ ಇನ್ನೊಂದು ಹೂವಿಗೆ ತಗೊಂಡು ಹೋಗುತ್ತೆ. ಆ ಹೂವಿನಲ್ಲಿ ಒಳಗಡೆ ಹೋದಾಗ ಅದರಲ್ಲಿ ಡೆಪಾಸಿಟ್ ಆಗುತ್ತೆ ಅಥವಾ ಅಲ್ಲೆಲ್ಲ ಕೂತ್ಕೊಳ್ಳುತ್ತೆ. ಮತ್ತಿನ್ನೊಂದು ಹೂವು ಹೋದಾಗ ಇದೆ, ಹೀಗೆ ಆ ಕ್ರಿಯೆ ಆಗ್ತಾ ಇರುತ್ತೆ. ಇದರಿಂದ ಏನು ಅಂತಂದ್ರೆ ಇಳುವರಿ ತುಂಬಾ ಚೆನ್ನಾಗಿ ಆಗತ್ತೆ. ಆದ್ರಿಂದ ನಮಗೆ ಜೇನು ಹುಳುಗಳು ಮಾತ್ರ ಬಹಳ ಬಹಳ ಮುಖ್ಯವಾದ ಕೀಟಗಳು, ನಮಗೆ ಉಪಕಾರಿ ಕೀಟಗಳು. ಆದ್ರಿಂದ ನಾವು ಜೇನನ್ನ ಯಾವಾಗಲೂ ತುಂಬಾ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತಾನೆ ಹೇಳ್ಬೇಕಾಗತ್ತೆ. ಆ, ಮತ್ತೆ ಈಗ ಅಮೆರಿಕದಲ್ಲಿ ಜೇನನ್ನೇ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಿಸ್ತಾರಂತೆ. ಕೋಟ್ಯಾನು ಕೋಟಿ ಜೇನುಗಳನ್ನ ಟ್ರಕ್ಗಳಲ್ಲಿ ಒಂದೇ ದಿನದಲ್ಲಿ ಸಾಗಿಸಿ ಅದನ್ನ ಅಲ್ಲಿರುವಂಥ ಬಾದಾಮಿ ತೋಟದಲ್ಲಿ ಆ ಥರ ತೋಟಗಳಲ್ಲಿ ಬಿಟ್ಟು ಅವು ಪರಾಗಸ್ಪರ್ಶ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ತಾರಂತೆ. ಹೀಗಿರುವಾಗ ಈ ಜೇನು ಹುಳುಗಳು ಆ, ಈ ಚೆಂಡು ಹೂಗೂ ಬರುತ್ತೆ ಅಂತಂದ್ರೆ ಅದು ಚೆಂಡು ಹೂವಿನ ಬಂದ್ಬಿಟ್ಟು ಅಲ್ಲಿ ಪರಾಗಸ್ಪರ್ಶ ಮಾಡೋದಿರಲಿ, ಸುತ್ತಮುತ್ತ ಇರೋ ಗಿಡ ಮರಗಳಲ್ಲಿ ಕೂಡ ಪರಾಗಸ್ಪರ್ಶವನ್ನ ಮಾಡಿ ಅದು ಕೂಡ ಒಂದು ಆ, ಒಳ್ಳೆಯ ಇಳುವರಿ ಅಥವಾ ಇನ್ನು ಮುಂದಕ್ಕೆ ಚೆನ್ನಾಗಿ ಬೆಳೆಯುವಂಥ ಒಂದು ಅವಕಾಶ, ಬೀಜಗಳಾಗುವ ಅಂತ ಅವಕಾಶಕ್ಕೆ ಅದು ಎಡೆ ಮಾಡಿಕೊಡೋದ್ರಿಂದ ನಾವು ಯಾವಾಗಲೂ ಜೇನು ಹುಳುಗಳನ್ನು ಚೆನ್ನಾಗಿ ನೋಡ್ಕೊಳ್ಬೇಕು. ಮತ್ತು ಇದರಿಂದ ಜೇನು ಹುಳುಗಳು ಬರುತ್ತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.